ಇಂದು ಡಿಸೆಂಬರ್ ಮೂವತ್ತನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಒಂದು ಉತ್ತಮ ಬರಹ, ಶ್ರೇಷ್ಠ ಬರಹ. ಎದಕ್ಕಾಗಿ ಅಂದ್ರೆ ಮಾನವನಿಗಾಗಿ ದೇವರು ಕೊಟ್ಟ ಒಂದು ವರ. ಯಾವುದದು? ನಗು. ನಗು ಇದು ಮಾನವನಿಗಾಗಿ ದೇವರು ಕೊಟ್ಟ ಒಂದು ವರ ಹೌದಲ್ಲ? ಆ ನಗು ಕುರಿತು ಇಲ್ಲಿ ಒಂದು ಅಭೂತಪೂರ್ವ ಅತ್ಯಂತ ಶ್ರೇಷ್ಠವಾಗಿರುವ ಬರಹ ಅಂಥೇಳಿ ನನ್ನ ಅಭಿಪ್ರಾಯ. ಮೊದಲು ಇಂಗ್ಲೀಷ್ ವಾಚನ. ಶಿರೋನಾಮೆ A Smile Is Worthwhile, apostrophe S. A smile is worthwhile. Just a little smile on your lips cheers your heart, keeps you in good humor, preserves peace in your soul, promotes your health, beautifies your face, induces kindly thoughts, inspires kindly deeds. Smile to yourself until you notice that your constant seriousness or even severity has vanished. Smile to yourself until you have warmed your own heart with the sunshine of your cheery countenance. Then go out and radiate your smile. Bah. That smile has work to do. Work to do for God. Bah. Smile on the lonely faces. Smile on the timid faces. Smile on the sorrowful faces. Smile on the wrinkled old faces. Smile on the familiar faces of your family and friends. Let all enjoy the beauty and inspiring cheer of your smiling face.
Count, if you will, the number of smiles your smile has drawn from others in one day. The number will represent how many times you have promoted contentment, joy, satisfaction, encouragement, or confidence in the hearts of others. These good dispositions always give birth to unselfish acts and noble deeds. Wonderful baraha, wonderful baraha. ಆ ಒಂದು ನಗು ಎಷ್ಟು ಬೆಲೆಯುಳ್ಳದ್ದು, ಆ ಒಂದು ನಗು ಎಷ್ಟು ಬೆಲೆಯುಳ್ಳದ್ದು. ನಿನ್ನ ತುಟಿಗಳಲ್ಲಿ ಇರಲಿ ಕೇವಲ ಆ ಪುಟ್ಟ ನಗು. ಅದು ನಿನ್ನ ಹೃದಯವನ್ನು ಉತ್ಸಾಹಗೊಳಿಸುತ್ತದೆ, ನಿನ್ನನ್ನು ಹಾಸ್ಯ ಭಾವದಲ್ಲಿ ಇರಿಸುತ್ತದೆ, ನಿನ್ನಾತ್ಮದ ಶಾಂತಿಯನ್ನು ಕಾಪಾಡುತ್ತದೆ, ಸಂರಕ್ಷಿಸುತ್ತದೆ, ನಿನ್ನ ಆರೋಗ್ಯವನ್ನು ವೃದ್ಧಿಸುತ್ತದೆ, ಉತ್ತೇಜಿಸುತ್ತದೆ, ನಿನ್ನ ಮುಖವನ್ನು ಸುಂದರವಾಗಿಸುತ್ತದೆ, ದಯಾಪೂರ್ವವಾದ ಆಲೋಚನೆಗಳನ್ನು ಹುಟ್ಟು ಹಾಕುತ್ತದೆ ಅಥವಾ ಪ್ರೇರೇಪಿಸುತ್ತದೆ, ಕರುಣೆಯ ಕರ್ತವ್ಯಗಳನ್ನು ಮಾಡಲು ಹುರಿದುಂಬಿಸುತ್ತದೆ. ಯಾವುದೋ ತುಟಿಗಳ ಮೇಲಿರುವ ನಗು. ನೀನು ನಿನ್ನ ಸ್ವಂತಕ್ಕಾಗಿಯೂ ನಗುತ್ತಿರು. ಎಲ್ಲಿಯವರೆಗೆ ಗೊತ್ತೇ? ನಿನ್ನ ಸ್ವಂತ ಹೃದಯವನ್ನು ಬೆಚ್ಚಗೆ ಮಾಡಿಕೊಳ್ಳುವವರೆಗೆ. ಯಾವುದರಿಂದ ಗೊತ್ತೇ? ಅದು ನಿನ್ನ ಉತ್ಸಾಹ ತುಂಬಿದ ಮುಖಭಾವದಲ್ಲಿ ಸೂರ್ಯ ಬೆಳಗುವ ರೀತಿಯಲ್ಲಿ ಪ್ರಕಾಶಮಾನವಾಗಿರಲಿ. ನಂತರ ಹೊರಗೆ ಹೋಗು, ನಿನ್ನ ನಗುವಿನ ಕಿರಣಗಳನ್ನು ಪಸರಿಸು. ಆ ನಗುವು ಮಾಡುವ ಕಾರ್ಯವುಂಟು. ಏನದು? ಕಾರ್ಯವನ್ನು ಮಾಡುವುದು ಬೇರೇನೂ ಅಲ್ಲ, ದೇವರಿಗಾಗಿ. ಆ ಓರ್ವರಿಗಾಗಿ ನಿನ್ನ ನಗುವನ್ನು ಬೀರೋ. ಯಾರಿಗಾಗಿ?
ಅಂಜು ಬುರುಕರಿಗಾಗಿ ನಿನ್ನ ನಗುವು ಹರಡಲಿ. ದುಃಖಿತರಿಗಾಗಿ ನಿನ್ನ ನಗುವು ಮಿಡಿಯಲಿ. ಸುಕ್ಕುಗಟ್ಟಿದ ವೃದ್ಧರಿಗಾಗಿ ನಿಮ್ಮ ನಗುವು ಸಂತೋಷ ನೀಡಲಿ. ಇನ್ನು ನಿನ್ನ ಪರಿಚಿತ ಜನರು, ಅಂದರೆ ನಿಮ್ಮ ಕುಟುಂಬದವರಿಗಾಗಿ, ನಿಮ್ಮ ಸ್ನೇಹಿತರಿಗಾಗಿ ನಗುವು ಸೂಸುತ್ತಲಿರಲಿ. ಈಗ ನೋಡು, ಎಲ್ಲರೂ ನಿನ್ನ ನಗುವ ಹರ್ಷದ ಉತ್ತೇಜನಕಾರಿಯಾದ ಸುಂದರವಾದ ಮುಖಾ ಮುಖಾರವಿಂದವನ್ನು ನೋಡಿ ಸಂತೋಷ ಪಡುವರು. ಈಗ ಒಂದು ದಿನ ನಿನ್ನ ಮುಖದಲ್ಲಿರುವ ಆ ನಗು ಎಷ್ಟು ಜನರನ್ನು ನಗುತ್ತಾ ಆಕರ್ಷಿಸಿದೆ ಎಂಬುದನ್ನು ನೀನು ಎಣಿಸಬಲ್ಲೆಯಾ? ಆ ಸಂಖ್ಯೆ ನಗುತ್ತಿದ್ದ ಇತರರಲ್ಲಿ ಏನನ್ನು ಪ್ರತಿನಿಧಿಸುತ್ತದೆ ಗೊತ್ತೇ? ಅದನ್ನು ನೀನು ನಿನ್ನ ನಗುವಿನಿಂದ ಉತ್ತೇಜಿಸಬೇಕು. ಅದು ತೃಪ್ತಿ, ಸಂತೋಷ, ಸಮಾಧಾನ, ಪ್ರೋತ್ಸಾಹ, ಆತ್ಮವಿಶ್ವಾಸ ಇವೆಲ್ಲವುಗಳನ್ನು ಉತ್ತೇಜಿಸುತ್ತದೆ. ನಗುವಿನೊಂದಿಗೆ ಈ ಉತ್ತಮ ಪ್ರವೃತ್ತಿ, ಈ ಮನೋಧರ್ಮ ಯಾವಾಗಲೂ ನಿಸ್ವಾರ್ಥದ ಕೆಲಸಗಳನ್ನು ಹಾಗೂ ಉತ್ತಮ ಕಾರ್ಯಗಳನ್ನೂ ಹುಟ್ಟಿ ಹಾಕುತ್ತದೆ. ಎಷ್ಟು ಅದ್ಭುತವಾದ ಒಂದು ನಗುವಿನ ಕುರಿತು ಒಂದು ಬರಹ. ಎಲ್ಲಿಯೂ ಬಹುಶಃ ಇಂಥ ಬರಹವನ್ನು ನಾನು ಓದಿಲ್ಲ. ಅಷ್ಟೊಂದು ಅಪರೂಪವಾದ, ಅತ್ಯಂತ ಪ್ರಾಮಾಣಿಕವಾದ ಒಂದು ಬರಹ, ಎಲ್ಲರಿಗೂ ಮಾರ್ಗದರ್ಶಕವಾಗಿ ಆಚರಣೆಗೆ ತರುವಂತಹ ಬರಹವಿದೆ. ನಮಸ್ಕಾರ.